ನೋಡ್ ಬಾಳ್ಯ, ನಿನಗತ್ತು ಈ ಜನ್ಮದಾಗ ನಾನು ದುಡ್ಡು ಕೊಡೋದಂತ ಒಟ್ಟ ನಿನಗೆ ನೀಗೋದಿಲ್ಲ. ನಾವೊಂದು ಮಾತು ಕೇಳೋದು ಕೇಳಿಬಿಡ್ಲೆ?
ಒಟ್ಟ ಕೇಳಿಬಿಡಿ ಗೌಡ್ರ, ಒಟ್ಟು ನೀವು ಕೇಳ್ರಿ, ನಾ ಕೇಳ್ರಿ, ನಾ ಇಲ್ಲೇ ಹಿಂದಿರ್ತಾನೆ ಕೇಳ್ರಿ ನೀವು.
ಹಾ ಕೇಳೇನ? ನೋಡ್ ಬಾಳ್ಯ, ರೊಕ್ಕ ಕೊಡ್ತೀವ ಏನ ನಿಮ್ಮ ತಂಗಿನ ಕೊಡ್ತೀವ ಹೇಳ್ಬಿಡ.
ನಾನು ಬೇಡ ಬೇಡ ಬೇಡ, ಎಂತ ಕೆಲಸ ಮಾಡಕತ್ತೀಯೋ?
ಅಯ್ಯಪ್ಪ ಅಯ್ಯಪ್ಪ ಅಯ್ಯೋ ಅಯ್ಯೋ ರುಕ್ಮಾವ,
ಏನಾತಿ ಶೆಟ್ರ, ಏನಾತು
ಪಾರ್ವತಿ ಪರಮೇಶ್ವರ ಒಮ್ಮೆ ಕಂಡು ಹೋದ್ರಿ ಯವ್ವ ನನಗೆ.
ಏನಾತೋ ಯಪ್ಪ ಶೆಟ್ಟಿ? ಅಲ್ರಿ ಯಪ್ಪ ಗೌಡ್ರ, ಯಾಕೆ ನನ್ನ ಮಗನ ಬಾಯಿಗೆ ಹತ್ತಿದ್ರಿ? ಮೊದಲ ಅವ್ನ ಶಿಸ್ತ ಸ್ವತಂತ್ರ ಇರಂಗಿಲ್ಲ ಅಂತದ್ರಾಗ ಹೋಗಿ ಹೋಗಿ ಅವನ ಬಾಯಿಗೆ ಹತ್ತಿದ್ರಲ್ಲ. ನೋಡಪ್ಪ, ಅವನಿಂದ ನಾನ್ ನಿಮ್ಮನ್ನ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಏನಾರು ತಪ್ಪಾದ್ರ ಹೊಟ್ಟೆ ಹಾಕೋರಪ್ಪ. ಅವ ಮಳ್ಳು ಮನುಷ್ಯ, ಅವಂಗ ಮೊದಲ ಬುದ್ಧಿ ಸರಿ ಇಲ್ಲ. ಯಪ್ಪ ಬಾಳ್ ಪೆಟ್ಟೆತ್ತು, ಬಾಳ್ ಪೆಟ್ಟೆತ್ತೇನಪ್ಪ ಗೌಡ್ರ?
ಒಟ್ಟ ರುಕ್ಮಾವ, ನೀವು ಬರ್ಲಿಕ್ಕ ನಮ್ಮ ಹೆಣ ಗ್ವಾಡಿ ಕುಣಿಸ್ಬಿಡ್ತಿದೀವ ನಿಮ್ಮ ಮಗ. ಬಾಕಾಟ್ ಇಚ್ಚಿಗಿದ ಯವ್ವ ಇಲ್ಲಿ
ಅದಕ್ಕ ಹೇಳಿನ್ರಿ ಯಪ್ಪ, ಅವ್ನ ಬಾಯಿಗೆ ಹತ್ತಬೇಡ ಅಂತ.
ಪಾರಂ ಕೋಳಿ ಇಚ್ಚಿಗಿದಾಗ ಮಾಡಿದ ಬಾಲ್ಯ.
ಇನ್ನ ಅಟ್ಟ ಹೆಚ್ಚಿಗೆ ಬಿಟ್ಟ ನಾವು ನಿಮ್ಮನ್ನ.
ಏ
ಬಿಡು, ಸುಮ್ ಕೊಡ್ರ, ಸುಮ್ ಕೊಡ್ರ.
ಏ ಬಿಡು ಬಿಡು, ನಿನಗೇನೋ ಗೊತ್ತಲ್ಲ ಬೇಡ. ಈ ನನ್ನ ಮಕ್ಕಳನ್ನ ಇಬ್ಬರದು ಚಂಡ ಕಾರದ ಊರು ಅಗಸಿ ಬಾಗ್ಲಿ ಜೋತ್ ಬರ್ಬೇಕು ಇವ್ರು, ಸಣ್ಣ ಕಡಿಬೇಕು ಈ ಮಕ್ಕಳ. ಅಲ್ಲ, ಇವ್ರು ಐವತ್ತು ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಅದನ್ನ ನಿಯತ್ತಾಗಿ ಕೇಳ್ಬೇಕು. ಅದನ್ನ ಬಿಟ್ಟ ಅದನ್ನ ಬಿಟ್ಟ ಐವತ್ತು ಸಾವಿರ ರೂಪಾಯಿ ಕೊಡಾಕ ನೀನು ನಿನ್ ತಂಗಿ ಕಳಿಸ್ತಾ ನೀವು.
ಏನಾಯ್ತು ಅದ? ಏನೇ ಐವತ್ತು ಸಾವಿರ ರೂಪಾಯಿ ಬದಲ ನಿನ್ ತಂಗಿನ ಕಳಸ ಅಂತ ಹೇಳಿದ್ರು?
ಅದಕ್ಕ ಇವ್ರು ಕಡಿತಾರತ್ತ ನೀ ಬಂದೆಲ್ಲ ತರದೇವಾ ತರದಿ.
ಅಲ್ರಿ ಗೌಡ್ರ, ನಿಮ್ಮನ್ನ ದೊಡ್ಡ ಮನುಷ್ಯರ ಅಂತ ತಿಳಿದಿದ್ಲಲ್ರಿ, ನೀವು ಎಷ್ಟು ಸಣ್ಣ ಮನುಷ್ಯರ ಅಂತ ತಿಳಿದಿದ್ದಿಲ್ರಿ. ನೀವು ಬಾಯಿಲಿ ಇಂಥ ಮಾತು ಹೆಂಗ್ ಬಂತ್ರಿ? ಹಾ, ನಿಮಗೂ ಒಬ್ಬಳ ಹೆಣ್ಣು ಮಗಳದಾಳ, ಆ ರೀತಿ ನಡ್ಕೊಂಡಿದ್ರೆ ಸುಮ್ಮನೆ ಇರ್ತಿದ್ರೆ ನೀವು? ನಿಮಗ ಮಾನ ಮರ್ಯಾದೆ ನಾಚಿಕೆ ಒಂದ್ ಸ್ವಲ್ಪ ಆದ್ರ ಇದೇನ? ಈ ಕಡ್ತ ನನ್ನ ಮಗನ ಬಿಟ್ಟಿದ್ರ ನಿಮ್ನಿಬ್ರು ರುಂಡ ಭೂಮಿ ಮ್ಯಾಗ ಇರ್ತಿರ್ಲಿಲ್ಲ.
ಏಯ್, ನಿನ್ನ ಐವತ್ ಸಾವಿರ ರೂಪಾಯಿ ನಾ ಹರಿಯಾತ ತಂದು ನಿನ್ನ ಮಕ್ಕಳ ಮೇಲೆ ಬಿಸಾಕ್ತೇನೆ. ಇವತ್ತ ಲಾಸ್ಟ್, ನನ್ನ ಮನೆ ಕಡೆ ಬರುವಂಗಿಲ್ಲ. ನನ್ನ ತಂಗಿ ಮೇಲೆ ಕಣ್ಣು ಹಾಕಿದ್ರೆ ನಿನ್ನ ಕಣ್ಣು ಕೆತ್ತ ಅಡ್ಡಡ್ಡ ಕಡ್ದು ಹೆಡಿನ ತುಂಬ್ತಾನೆ.
ಬಿಡು.
ಏ ಶೆಟ್ಟಿ, ಇದ ಲಾಸ್ಟ್ ನಡೆ.
ಬಾಳು, ಹಿಂಗ್ಯಾಕ್ ಕೂತಿ? ಮುಖ ಯಾಕೆ ಇಷ್ಟ ಸಪ್ಪ ಮಾಡಿ?
ಗೌಡ್ತಿಯವ್ರ ಏನಂತ ಹೇಳ್ರಿ, ಹೇಳಾಕ ನೂರ ಎಂಟು ಅದಾವ್ರಿ. ಆದ್ರೆ ನಿಮ್ಮ ನಿಮ್ಮ ಮುಂದೆ ಯಾವ್ದು ಹೇಳ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದು ನನಗೊಂದು ತಿಳಿವಾತಾಗೈತ್ರಿ.
ಬಾಳು, ನಾನೇ ಹೊರಗಿನಕ್ಕಿದ್ದೇನೇನ? ನನ್ ಮುಂದೆ ಹೇಳ್ಕೊ, ಏನಾಗೈತಿ ಹೇಳ.
ಏನಿಲ್ರಿ, ನಿಮ್ದು ಐವತ್ತು ಸಾವಿರ ರೂಪಾಯಿ ಒಂದು ಕೊಡೋತ್ರಿ ನಿಮ್ಮ ಅಪ್ಪಾರಿಗೆ. ಅವರು ವಸೂಲಿಗಂತೆ ಬಂದಿದ್ರಿ. ಬಂದಾಗ ಇದನ್ನ ಹೆಂಗ್ಲಿ ಬಿಡ್ರಿ, ಇದನ್ನ ಹೇಳಿದ್ರೆ ನಿಮ್ಗೆ ಆಸೆ ಅನಿಸ್ತತಿ.
ನಮ್ಮಪ್ಪ ಬಂದಿದ್ರ ಏನ್ ಮಾತಾಡಿದ್ರ ಹಂಗ ಅಸಹ್ಯ ಆಗೋ ಅಂತದ ನನ್ಗ್ ಗೊತ್ತಿಲ್ಲ, ನನಗ್ ಹೇಳಬೇಕೀಗ. ಹೇಳ ಏನಂದ್ರು?
ಯಾವ ಬಾಯಿಲೆ ಹೇಳ್ರಿ, ನಿಮ್ಮ ಅಪ್ಪ ಮಾತಾಡಿದ್ ನೋಡ್ರಿ ಅವ್ನ ಅಡ್ಡಡ್ಡ ಕಡಿಬೇಕು. ಐವತ್ತು ಸಾವಿರ ರೂಪಾಯಿ ಸಂಬಂಧ ಕೊಡಾಕ್ನೇ ಇಲ್ಲ ಅಂದ್ರೆ ನಿನ್ ತಂಗಿನ ಕಳ್ಸತ್ ಮಾತಾಡೇನ್ರಿ. ಆದ್ರೆ ಅವಾಗ ಸಿಟ್ಟಿಗೇರಿ ನಾನು ನಾಳೆ ನಾಳೆ ಐವತ್ತು ಸಾವಿರ ರೂಪಾಯಿ ತಂದು ಕೊಡ್ತಂತೇಳಿ ಅವಾಗ ಮಾತು ಕೊಟ್ಟೇನ್ರಿ. ಈಗ ನಾಳೆ ಐವತ್ತು ಸಾವಿರ ರೂಪಾಯಿ ಹೆಂಗ್ ಕೊಡ್ಬೇಕು ಅನ್ನೋದು ನನಗೆ ಒಂದು ತಿಳಿವಾತ್.
ನಮ್ಮಪ್ಪ ಕೆಟ್ಟವನಂತ ಗೊತ್ತಿತ್ತ, ಆದ್ರೆ ಇಷ್ಟ ಕೆಟ್ಟವನಂತ ಗೊತ್ತಿರ್ಲಿಲ್ಲ. ಎಲ್ಲಾ ಬಿಟ್ಟ ಅಂತ ಅಂದ ತಿಳ್ಕೊಂಡಿದ್ ನಾನ, ಆದ್ರ ಅವ ಇನ್ನ ಚಾಯಿನ ಬಿಟ್ಟಿಲ್ಲ. ಬಾಳು, ನೀನ್ ಅವನ್ ಸಂಬಂಧ ನಾನ್ ನಿನ್ ಸಾರಿ ಕೇಳ್ತೀನಿ. ನಮ್ಮಪ್ಪ ಹಿಂಗ್ ಮಾತಾಡಬಾರ್ದಿತ್ತ, ನನಗೂ ಬೇಜಾರಾಗೈತಿ. ಅದು ಹೋಗ್ಲಿ ಬಿಡ. ಈಗ ಐವತ್ ಸಾವಿರ ರೂಪಾಯಿ ನೀ ಹೆಂಗ್ ಅಡ್ಜಸ್ಟ್ ಮಾಡ್ತಿ? ಎಲ್ಲಿದ್ ಕೊಡ್ತಿ ಅಷ್ಟ್ ರೊಕ್ಕ? ನೀ ಏನು ಅನ್ಕೊಳ್ಳಿಲ್ಲ ಅಂದ್ರ ಐವತ್ ಸಾವಿರ ರೂಪಾಯಿ ನಾ ಕೊಡ್ಲಿ, ಅದ ನಮ್ಮ ಅಪ್ಪ ಹೋಗಿ ಕೊಡಾಕತ್ತಿ ಅಂತ.
ಐವತ್ತು ಸಾವಿರ ರೂಪಾಯಿ ನೀವು ಕೊಡ್ತೀರಿ ನೋಡ್ರಿ. ನಮ್ಗ ತಿನ್ನಾಕ ಕುಡಿಯೋದು ಅಷ್ಟ ಹೊತ್ಕ್ರಿ, ಆದ್ರೆ ಸ್ವಾಭಿಮಾನದಿಂದ ಬದುಕೋ ಜನರು ನಾವು. ಹಂಗ ಯಾರೋ ಪಟಕನ ಕೊಡ್ತಾರ ಅಂತೇಳಿ ಹಂಗ ಇಸ್ಕೊಳ್ಳೋದೆಲ್ಲ ನನಗ ಇಲ್ರಿ. ಅದ್ ಬೇಕಾದ ಕಷ್ಟ ಇರ್ಲಿ, ನಾ ನಿಮ್ಮ ಅಪ್ಪ ಕೊಡ್ತಾನಂದನಿ, ನನ್ನ ಜೀವ ಹೋದ್ರುನು ಅವ್ರ ರೊಕ್ಕ ತಂದು ಕೊಡ್ತಾನ.
ಬಾಳು, ನನಗ್ ಗೊತ್ತ ನೀ ಎಷ್ಟ ಸ್ವಾಭಿಮಾನ ಮನುಷ್ಯ ಅದಿ ಅಂತಂದ. ಆದ್ರೆ ಈಗ ನಿರ್ವಾಣ ಇಲ್ಲ, ಕೊಡ್ಬೇಕಾಗಿತ್ ರೊಕ್ಕ. ಈಗ ಸಿಟ್ಟಿನ ಕೈ ಬುದ್ಧಿ ಕೊಟ್ಟೆ ಅಂದ್ರೆ ಎಲ್ಲಾ ಹಾಳಾಕೈತಿ. ನಾ ಹೇಳೋದು ಸ್ವಲ್ಪ ಕೇಳ. ಈಗ ನಾ ರೊಕ್ಕ ಕೊಡ್ತೀನಿ, ಹೋಗಿ ನಮ್ಮ ಅಪ್ಪ ಕೊಡು, ಅವಾಗೆಲ್ಲಾ ಕ್ಲಿಯರ್ ಆಗ್ಬಿಡ್ತೈತಿ, ಅವಾಗ ಏನು ಟೆನ್ಷನ್ ಇರಂಗಿಲ್ಲ. ಆದ್ರ ನಿನಗ ವಾಪಸ್ ಕೊಡ್ಬೇಕ ಅನಸ್ತ್ರ ನನಗ ಕೊಟ್ಬಿಡು ಆಮೇಲೆ ನನ್ ಕಡೆ ರೊಕ್ಕ ಇದ್ದಾಗ. ಈಗ ಹೇಳೋ ಸ್ವಲ್ಪ ಅರ್ಥ ಮಾಡ್ಕೋ.
ನೀವ್ ಹೇಳೋದೆಲ್ಲ ಕರೆಕ್ಟ್ ಐತ್ರಿ, ಆದ್ರೆ ಯಾಕೋ ನಿಮ್ ಕಡೆ ಇಸ್ಕೋದ್ ನಂಗೆ ಸರಿ ಅನ್ಸೋತ್. ನಾವ್ ಗನ್ಸಾಗಿ ಒಂದ್ ಹೆಣ್ಣಿನ ಕಡೆ ರೊಕ್ಕ ಇಸ್ಕೋದ್ರಿ ನಾನು, ಅದೆಲ್ಲ ಏನಾಗೋದಿಲ್ಲ ತಗೋರಿ.
ಬಾಳು, ಈಗ ನೀ ರೊಕ್ಕ ತಗೋಬೇಕ, ತಗೊಳಿಲ್ಲ ಅಂದ್ರ ನನ್ ಮೇಲೆ ಆನಾಗಿತ್ ನೋಡು.
ಗೌಡ್ತಿಯವ್ರ, ಆನಿಗಿರಿಯಲ್ಲಿ ಹಾಕಕ್ ಹೋಗ್ಬೇಡ್ರಿ. ನನ್ನ ಕಷ್ಟಕ್ಕಾಗಿ ನೀವ್ ಯಾಕೆ ಆಣಿ ಹಾಕ್ತೀರಿ ಹೇಳ್ರಿ. ಆಯ್ತ್ರಿ, ನೀವು ಇಷ್ಟೆಲ್ಲ ಹೇಳ್ತೀರಂದ್ರೆ ನೀವು ಹೇಳಿದಾಗ ಆಗಲ್ರಿ.
ನನಗೂ ಇದ ಬೇಕಾಗಿತ್ತ. ಆ ಯಾವ್ದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗ್ಬಾರ್ದ, ನೀ ಹೇಳ್ಬಾರ್ದ. ಹಂಗಂತ ನನ್ ಭಾಷೆ ಕೊಡು. ಸರಿ ಆಯ್ತ, ಈಗ ನಾ ಹೋಗಿ ರೊಕ್ಕ ತಗೊಂಬರ್ತೀನಿ. ಆ ನಮ್ ಪಾಪಿ ನಮ್ಮ ಅಪ್ಪ ಅದನಲ್ಲ, ಅವ್ನ ಮುಖದ ಮೇಲೆ ಬಿಸಾಕ್ ಬಾ.
ಆಯ್ತ್ರಿ.
ಗೌಡ್ರ,
ಯಾರ್ಲೇ?
ಏ ಬಾಲ್ಯ ಬಂದಾನ್ರಲ್ಲ.
ಗೌಡ್ರ, ಕೊಟ್ಟ ಮಾತಂತೆ ನಿಮ್ ರೊಕ್ಕ ಕೊಡಾಕ್ ಬಂದೇನಿ, ತೋರಿ ನಿಮ್ ರೊಕ್ಕ.
ಅಲ್ಲೋ ಶೆಟ್ಟಿ, ಅಂದುಕೊಂಡಿದ್ದಂಗ ರೊಕ್ಕ ಕೊಟ್ಟ ಬಿಟ್ಟಲ್ಲ ಇವ.
ಹೌದ್ರಿ, ರೊಕ್ಕ ಕೊಟ್ಟ ಬಿಟ್ಟು ನೋಡ.
ಅಲ್ಲೋ ಬಾಳ್ಯ, ಮೊನ್ನೆ ನಮಗ ದುಡ್ಡು ಕೊಡಾಕ ಹಿಂದ ಮುಂದ ಜರ್ತಿದ್ದಿ, ಇಷ್ಟೊಂದು ದುಡ್ಡು ನಿನಗೆ ಎಲ್ಲಿಂದ ಬಂತ್ಲೇ?
ಗೌಡ್ರ, ಆ ದುಡ್ಡು ಹೆಂಗ ಬತ್ತು ಏನ್ ಬತ್ತು ಅದು ಮುಖ್ಯ ಅಲ್ಲ. ನಿಮ್ಗೆ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತು, ಕೊಟ್ಟೇನಿ. ಆದ್ರ ನೀನು ಕೆಣಕಿದಿ, ಎಲ್ಲಿ ಕೆಣಕಿದ್ ಹೇಳು? ಕೆಣಕ್ಬಾರ್ ಜಾಗದಾಗ ಕೆಣಕಿದ್ನಿ, ಗೋಟ್ ನಿಂತ ನಿನ್ ರೊಕ್ಕ ಕೊಡ್ಬೇಕಂತ ಕೊಟ್ಟೇನಿ. ಈಗ ಏನ್ರಿ ಕೆಣಕಿದೆ ಅಂದ್ರ ನಿನ್ನ ಚೆಂಡ ತಗದ ಅಗ್ಸಿ ಬಾಗಿಲಿ ಜೋತ್ ಬಿಡೋದಾಕತಿ. ಹುಷಾರ್.
ಇಷ್ಟೊಂದು ದುಡ್ಡು ಒಮ್ಮಿಗಿಲಿ ಎಲ್ಲಿಂದ ಬಂತು ಶೆಟ್ಟಿ ಅವಾಗ?
ಒಟ್ಟ ಗೌಡ್ರ ರೊಕ್ಕ ಬಂದದ್ ನನಗೆ ಗೊತ್ತೈತ್ರಿ ಅದು.
ಹೆಂಗ್ ಗೊತ್ತೈತಿವ್ ನಿನಗ?
ಒಟ್ಟ ನಾನು ಹೇಳ್ತ ನಟ್ಟ ಕೇಳ್ರಿ ನೀವು.
ಏನು
ಈ ರೊಕ್ಕ ಹೆಂಗ್ ಬತ್ತು, ಅವ್ ಹೆಂಗ್ ತಂದು ಕೊಟ್ಟ ಎಲ್ಲ ಈಗ ಹೇಳ್ತ ನೋಡ.
ಹೇಳ ಮತ್ತೆ ಹೆಂಗಾರ ಬಂತಿದ?
ಈ ರೊಕ್ಕ ನಿಮ್ ಮಗಳು ಕೊಟ್ಟಾಳ.
ಏನ ತಿಳಿದಿಲ್ಲ ಮಗನ, ನನ್ನ ಮಗಳು ಕೊಟ್ಟಾಳಂದ್ರ ಏನು? ಹಾ, ಏನ ತಿಳಿದಿ ನನ್ನ ಮಗಳಂದ್ರ?
ಅದೇನೋ ಅಲ್ರಿ ಗೌಡ್ರ, ಇದಕ್ಕಿದ್ದಂಗೆ ಹೇಳ್ರಿ, ಎದ್ದು ಬಂದ್ ಎದಿಗ್ ಹೋದ್ರತ್ತ ಇದಕ್ಕಿದ್ದಂಗೆ ಹೇಳಿನ ಗೌಡ್ರ. ಒಂದು ತುತ್ತು ಕೂಳಿಗೆ ಮಗ ಪಿರಿದ ನಾವ. ರೊಕ್ಕ ಹೆಂಗ್ ಬಂದು ಹೆಂಗ್ ಕೊಟ್ಟ ಅದನ್ನ ಕೇಳ್ರಿ ನೋನು. ನಿಮ್ ಮಗಳ ಓದ್ ಕೊಟ್ಟ ಆಯ್ತು ರೊಕ್ಕ.
ಹೌದು ಶೆಟ್ಟಿ, ನೀ ಹೇಳೋ ಮಾತ್ನ್ಯಾಗ ಒಂದು ಅರ್ಥ ಐತಿ. ಇಷ್ಟೊಂದು ದುಡ್ಡು ಹೆಂಗ್ ಬಂತು ಅಂತ ನನಗೆ ಅರ್ಥ ಆವತ್ತಾಗೈತಿ. ಮೊದಲು ಈ ಮಗನ ವಿಚಾರಿಸೋನು, ಮೊದಲು ಕಟ್ಟ ಆ ಮಗನ ಕಟ್ಟಿ ಬಡದು ವಿಚಾರ ಮಾಡೋನು, ಏನಂತಿ?
ಗೌಡ್ರ ಕಟ್ಟೆ ಬಿಡು ಬರ್ರಿ ಆ ಮಗನ ಹೇಳ್ತೀನಿ ಈಗ.
ನಡಿ ಅವನು.
ಒಟ್ಟೆ ಬಿಡೋ ಬ್ಯಾಡ್ರಿ ಸಡ್ಲವನ. ಗೌಡ್ರ ಪಕ್ಕ ಬೆಲೆ ಸಿಕ್ಕತ್ರಿ ಈಗ.
ಹಾ
ಈಕಿನ ಮಾನ್ಯ ನಮ್ಮನ್ನ ಎತ್ತಿರ್ಲ ಗೋಣ, ಈಕಿನ ಈಗ ಕಟ್ಟಿನ್ರಿ. ಒಟ್ಟು ಕಟ್ಟದ್ರ ಹೆಂಗಂತ್ರಿ ಹಿಂಗ್ ಒಟ್ಟು ಗೊತ್ತಿದ್ ನೋಡ್ರಿ ಈಕಿನ. ಮಾತಾಡ ಬುಬ್ಬನಿ ಮಾತಾಡಿ ಈಗ ಮಾನ್ಯ ಜಿಗಿದಾಡತ್ತಿದ್ಲ. ಎಷ್ಟ್ ನಾಟಕ ಮಾಡ್ತಾನ ಮೊಮ್ಮಗ. ರೊಕ್ಕ ಕೊಡ ನಾನು ಯಾರ ರೊಕ್ಕ ತಂದು ಎಲ್ಲ ಜಾತ್ರೆ ಮಾಡಕತ್ತಾಳ ಇಲ್ಲಿ. ಅವ್ವ ನಿಂದ ಎಲ್ಲ ಗೊತ್ತಾಗೈತಿ ನನಗೆ. ಯವ್ವ
ಇಳಿಸ ಮಗನ ಕೊಬ್ಬ ಕೊಬ್ಬ ಇಳಿಸ ಒಂದ.
ಕೊಬ್ಬ ಇಳ್ಸಾಕನಕ ಏನಕ್ಕೆ ಅರ್ಧ ಮುರ್ಧ ಇಳ್ದತ್ರಿ ಈಗ.
ಏ ಇನ್ನೂ ಇಳಿಸು.
ಇನ್ನು ನಾಲ್ಕು ಕೊಟ್ಟೆ ತಿಳ್ಕೋರಿ, ಈಕಿ ಸುತ್ತ ಹೇಳ್ತಾಳೇನ ಎಷ್ಟ್ ಹಾರಾಡ್ತಾಳ ನೋಡ.
ಎಟ್ ಎಟ್ ಹರಡಾಕತ್ತಿದ್ ನೋಡು ಮಗ.
ಮತ್ ಮಗ ನಮ್ಮನ ಗೋಣ್ ಎತ್ತಿದ್ ಮಾಡ್ತಾನ ಗೊತ್ತಾಗ ಮಗನ. ಹಾ ಎಷ್ಟ್ ಜಿಗಿದಾಡ್ತಿದ್ಲೆ? ರೊಕ್ಕ ಎಲ್ಲಿ ತಂದು ಏನೇನ್ ಮಾಡಿದ ಅಟ್ಟ ಹೇಳ ಮಗನ. ಇಲ್ಲ ನೀವು ಗದ್ದ ಹತ್ತ
ಯಾಕ್ರಿ ಏನ್ ತಪ್ಪ ಮಾಡಿ ನಾವ ಎದಕ್ ಹೊಡ್ಯಾಕತ್ತೀರಿ?
ಏನ್ ತಪ್ಪ ಮಾಡ್ಯಾನು ನಿಮ್ಮ ಅಪ್ಪನ ಕೇಳವ ಅಲ್ಲಿ ಹೇಳ್ತಾನ.
ಅಪ್ಪ ಏನ್ ತಪ್ಪ ಮಾಡ್ಯಾನ ಬಾಳು ಎದಕ್ ಹೊಡ್ಯಾಕತ್ತಿ ಅವನ?
ನಿನಗೇನ ಇವ್ ಮಾಡಿ ತಪ್ಪು ಮಾಡಿದ್ ನಿನಗೇನಾದ್ರೂ ಗೊತ್ತೈತೇನವ? ಹಾ, ಮನ್ಯಾನೋ ಐವತ್ ಸಾವಿರ ರೂಪಾಯಿ ರೊಕ್ಕ ರೊಕ್ಕ ತುಳುಗ್ ಮಾಡ್ಯಾನ, ಅದ ನಿನಗೇನಾದ್ರು ಅವ್ರ ಹೋಗ್ತೇನಟ್ಟ?
ಅವ ಐವತ್ ಸಾವಿರ ರೂಪಾಯಿ ರೊಕ್ಕ ತುಡುಗ್ ಮಾಡಿಲ್ಲ, ನಾನ ಕೊಟ್ಟಿನ ಅವಂಗ.
ಹಾ ಬಾ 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 ನೋಡ್ ಗೌಡ, ಈಗ ಹಂಗ ಹೇಳ್ತಾಳ ನಿನ್ ಮಗಳ.
ಏನು ತಂಗಿ, ಏನತ್ ಮಾತಾಡತ್ತಿದಿ ನೀನು?
ಹೌದಪ್ಪ, ನಾ ಬಾಳುನ ಬಾಳ ದಿನದಾಯ್ತ ಪ್ರೀತಿ ಮಾಡಾಕತ್ತೀನಿ.
ಏನ್ ಹೇಳಾಕತ್ತೀವ, ಏನ್ ಹೇಳಾಕತ್ತೀನಿ? ಹಾ, ನಮ್ಮ ಅಂತಸ್ತೇನೋ ಅವನ ಅಂತಸ್ತೇನೋ, ಎರಡಕ್ಕೂ ಸರಿ ಹೋಗಕ್ ಸಾಧ್ಯನಮ್ಮ? ಸಾಧ್ಯನಾ?
ಏ ಪೂರ ಸಾಮಾನ್ ಹಾಯ್ಸಿ ತೊಳೆದ್ ಬೀಳಕಿ ಮನಿ.
ಏನವ ಏನ ತಿಳಿದ್ ಮಾತಾಡತ್ತಿ? ಹಾ, ಬಂಗಾರದಂತ ಗಿನಿ ತಂದ ಗಿಡಗನ ಕೈಯಾಗ ಕೊಡ್ಲೇನವ? ಗಿಡಗನ ಕೈಯಾಗ ಕೊಟ್ಟಂಗ ಆಕೈತಿ ನನ್ನ ಬಾಳೆ. ನೋಡುವ, ಇದು ಪ್ರೀತಿ ಪ್ರೇಮ ನಮ್ಮ ಮನೆತನಕ ಹೋಗೋದಿಲ್ಲ. ನಿನಗ ಅಮೇರಿಕಾದಂತ ಗಂಡ ನೋಡೀನಿ, ಅವನನ್ನ ನೀ ಮದುವೆ ಆಗ್ಬೇಕ.
ಹಾ
ಇದು ನಾ ತೀರ್ಮಾನ ಮಾಡೀನಿ ಅಂದ್ರೆ ಮುಗಿದು ಹೋತ್ತ. ಇವನ ಮರ್ತ್ ಬಿಡುವ, ಮರ್ತ್ ಬಿಡ.
ಅಪ್ಪ, ನನಗ್ ಯಾ ಅಮೆರಿಕ ಗಂಡನು ಬೇಡ, ಆಸ್ತಿ ಅಂತಸ್ನು ಬೇಡ, ನನಗ್ ಇವನ ಬೇಕ. ಇವನ್ ಬಿಟ್ರ ಬ್ಯಾರೆ ಮದ್ವಿನ ಆಗೋದಿಲ್ಲ, ಇವನ ಬೇಕಪ್ಪ ನನಗ.
ಏಯ್
ಏಯ್ ಗೌಡ, ರೊಕ್ಕ ಕೊಟ್ಟೆನಂದ್ರು ನಿಮ್ಮಿಬ್ಬರಿಗೂ ಬುದ್ಧಿ ಬರ್ಲಿಲ್ಲ. ಈಗ ಹೇಳ್ತೀನಿ ಕೇಳ್ಕೊ, ನಿನ್ ಮಗಳ ನಾನು ಇಷ್ಟಪಟ್ಟಾಳ. ಆಕಿ ವಯಸ್ಸು ಹದಿನೆಂಟ, ನನಗ್ ಇಪ್ಪತ್ತೈದ, ನಾವಿಬ್ರು ಮೇಜರ್. ಕಾನೂನು ಪ್ರಕಾರ ನಮ್ಗೆ ಯಾರು ಕೇಳಂಗಿಲ್ಲ. ಈಗಿಂದ ಈಗ ಇವತ್ತನ ಸಬ್ ರಿಜಿಸ್ಟರ್ ಆಫೀಸ್ ಹೋಗಿ ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀವಿ. ಏನ್ ಕಿತ್ಕೋ ಕಿತ್ಕೋರು ಮಕ್ಕಳು ನಡ್ರಿ.
ಶೆಟ್ಟಿ, ಇವತ್ತು ಅವ್ರು ಹೋಗ್ಯಾರ, ಹೋಗ್ಲಿ, ಬ್ಯಾಡ ಅನ್ನೋದು ಬ್ಯಾಡ.
ಹಾ
ನೋಡು, ಇವತ್ತ ಹೋಗ್ಯಾರ ಅಂದ್ರ ನಾಳೆ ನನ್ನ ಮಗಳನ್ನ ಹೆಂಗ ಕರ್ಸ್ಕೋಬೇಕು ಅನ್ನೋ ನಂಗೆ ಚೆನ್ನಾಗಿ ಗೊತ್ತೈತಿ. ಇನ್ನು ಮ್ಯಾಲ ಅವ್ರ ಮ್ಯಾಗ ಒಂದು ಕಣ್ಣು ಇಟ್ಟಿರ್ಬೇಕು ನೀ.
ಇರ್ತನ್ರ.
ಏನ್ ಹೇಳ್ತಾನ?
ಹಾ
ಆಕಿ ಎಷ್ಟು ದಿವ್ಸ ಅವನ ಗುಡಿ ಸಂಸಾರ ಮಾಡ್ತಾಳ ನಾನು ನೋಡ್ತಾನೋ ಶೆಟ್ಟಿ.
ಆಯ್ತು ಆಯ್ತು, ಹೆಂಗಿದ್ರು ನಿಮ್ಮ ಮಗಳ ಮ್ಯಾಲ ಒಂದ್ ಕಣ್ಣು ಇರ್ತಾನ.
ಏನ್ ಹೇಳ್ತಾನ? ಹೇಳ.
ಅವೇನ್ರಿ ಕಟಕ್ ಹೊಡಿತೀನು ಮಗ ಅವ.
ಕಟಕ್ ರೊಟ್ಟಿ ತಿನ್ನ ಅವನ ಜೋಡಿ ಹೆಂಗ ಬಾಳೆ ಮಾಡ್ತಾಳ ಇಲ್ಲಿ ತುಪ್ಪ ಹಾಲ ಸಕ್ಕರೆ ತಿಂದ ನನ್ನ ಮಗಳ.
ಹಾ ಆಯ್ತು ಆಯ್ತು, ಕಣ್ಣು ಇರ್ತನಾಡ್ರಿ.
ಏನ್ ಹೇಳ್ತಾನ ನೋಡು, ಅವಳಿಗೆ ಏನು ಬೇಕು ಏನು ಬೇಡ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗೈತಿ. ಆ ತೀರ್ಕನ ಮನೆಯಾಗ ಏನೈತೆ ಅಂತ ಹೇಳಿ ಬದುಕ್ತಾಳೋ, ಏನತ್ ಬದುಕ್ತಾಳೋ? ಹಾ,
ಆಯ್ತು ಆಯ್ತು, ನೀವು ಹೇಳ ನಾ ಕಣ್ಣ ಇರ್ತನಾಡ್ರಿ ಒಂದು.
ಏಡ ಒಂದು ಕಣ್ಣು ಯಾಕೆ ಎರಡು ಕಣ್ಣು ಎಡ, ನಂದೇನೋ ಅಭ್ಯಂತರ ಇಲ್ಲ.
ಆಯ್ತು ಆಯ್ತು, ಅರ್ಥ ಮಾಡ್ತೀನಿ ತೋರಿ ನಾನು.
ನಡಿ ಹಂಗಾರ.
ಹಾ.
ನೋಡ್ ಬಾಲನ, ದೇವ್ರ ಅನ್ಕೊಂಡಾಗ ಅನುಕೂಲ ಮಾಡ್ಯಾನ. ಮುತ್ತಿನಂತ ಸಸಿನ ಮನಿ ಕಟ್ಸ್ಯಾನ. ಹಾ, ಅಷ್ಟ ಕೊಬ್ಬಿನ ಗೌಡ ಇದ್ರುನು ಮಗಳು ನೋಡಿ ಹೆಂಗ್ ಹೊಟ್ಯಾಳ. ಅಂತ ಹೊಟ್ಯಾಗ ಮುತ್ತಿನಂತ ಮಗಳು ಹುಟ್ಟ್ಯಾಳ. ಹ ಹೋಲೆಪ್ಪ, ಅದ್ನೆಲ್ಲ ತಲೆ ತೆಗೆದ್ಬಿಡು. ಈಗ ಸಂತೋಷವಾಗಿ ನಗು ನಗುತ್ತಾ ಎಲ್ಲಾರು ಇರೋನು.
ಆದ್ರೆ ಅವ ನನಗೆ ಒಂದೇ ಒಂದ್ ಬೇಜಾರ, ನನ್ ತಂಗಿ ಮದ್ವಿ ಮಾಡ್ಬೇಕಂತ ನಾ ಗುದ್ದಾಡಿದ್ರೆ, ಆದ್ರ ಆ ಬ್ರಹ್ಮ ಲಿಖಿತನ ಬೇರೆ.
ಏನಪ್ಪ? ಹ್ಮ್
ಏನೋ ಮಾಡಕ್ ಹೋಗಿ ಏನೋ ಅಂಜಲಿನ ಕೈ ಹಿಡಿಯುವಂತ ಪರಿಸ್ಥಿತಿ ಬಂತು. ಆದ್ರೆ ಇವತ್ತಿನ ದಿವಸ ಆಕಿ ಇರ್ಲಿಲ್ಲ ಅಂದ್ರ ನನ್ನ ಪರಿಸ್ಥಿತಿ ಏನಾಕಿತ್ತೋ ಏನೋ ಆ ದೇವ್ರಿಗೆ ಗೊತ್ತು. ಆದ್ರೆ ನನ್ನ ಜೀವನದಾಗ ಅಂಜಲಿ ಅನ್ನುವಂತಕ್ಕೆ ಬಂದು ನನ್ನ ಜೀವನ ಉದ್ಧಾರ ಮಾಡ್ಲಿವ.
ಹೌದಪ್ಪ, ನಮ್ಮ ಮನಿ ಮಹಾಲಕ್ಷ್ಮಿ ಆಕಿ. ಆಕಿ ಬರ್ದಿದ್ರ ಈ ಜೀವನ ಏನ್ ಆಕಿತ್ತೋ ಏನೋ ಗೊತ್ತಿಲ್ಲ. ಈಗ ತಂಗಿ ಮದುವೆದ ಯಾಕೆ ವಿಚಾರ ಮಾಡ್ತಿ? ಆ ಆಕಿ ಹನಿ ಬರ್ದಾಗ ಒಬ್ಬನ್ ಸೃಷ್ಟಿ ಮಾಡಿರ್ತಾನ ಆ ದೇವ್ರ. ಆಕಿದ ಮದ್ವಿ ಮಾಡೋನು. ಈಗ ಅವಸರ ಮಾಡಕ್ ಹೋಗ್ಬೇಡ.
ಆಕೆನ ನನ್ನ ಮಗಳ ಈಗೇನ ಕುಣ್ದಾಡಕತ್ತಿಲ್ಲ ಮದ್ವೆ ಆಗಂತೇಳಿ, ಮದ್ವಿ ಮಾಡ್ಕೋ ಅಂತ. ಅದಕ್ಕ ನಾವು ಎಲ್ಲ ಚಲೋ ಅನ್ಗಂಡು ನೋಡಿ ಮದ್ವಿ ಮಾಡ್ಕೊಡೋಣ, ಆಯ್ತಾ?
ಅಣ್ಣ, ಆಗುದಿಲ್ಲ ಒಳ್ಳೇದಕ್ಕಾಗಿತ್ಲ. ನಾನ್ ಮದ್ವಿ ಮಾಡಕ್ ಹೋಗಿ ನೀ ಮದ್ವಿ ಮಾಡ್ಕೊಂಡಿ.
ಅದಕ್ಕೆ ನೋಡು ನಿನ್ ತಂಗಿ ಎಷ್ಟ್ ಖುಷಿ ಆಗ್ಯಾಳ, ಹೌದಿಲ್ಲ?
ನನ್ ನಮ್ಮಷ್ಟು ಖುಷಿ ಪಡೋರು ಯಾರು ಇಲ್ಲ ಅಣ್ಣ.
ಯಾರದಾರ?
ಆಯ್ತವಾ ಅಂಜಲಿ, ನನಗೂ ಟೈಮ್ ಆಯ್ತು, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ. ಆಯ್ತಾ? ಸರಿ.
ಆಯ್ತಪ್ಪ, ಹುಷಾರ್ಲ ಹೋಗ್ ಬಾ.
ಹಾ.
ಹಾ ದೊಡ್ಡವಾಜು, ಈಗ ಗೌಡ್ರ ಮನಿ ಮಗಳು ನೀನು, ಇದು ನಮ್ದು ಗುಡ್ಸಲ್ ಮನಿ. ಆ ಇಂಥ ಪತ್ರ ಮನ್ಯಾಗ ನೀ ಜೀವನ ಮಾಡ್ಬೇಕಾಗೈತಿ. ಆದ್ರ ನಿಮ್ಮಟ್ಟ ಶ್ರೀಮಂತರ ನಾವಲ್ವಾ, ಇದನ್ನೆಲ್ಲ ಸಹಕರಿಸ್ಕೊಂಡ್ ಅನ್ಸ್ಕರ್ಸ್ಕೊಂಡ್ ನೀನ ಹೋಗ್ಬೇಕವ. ಆ ನಮ್ನೆಲ್ಲ ಮುಂದ್ ಹಾಕೊಂಡ ಇದು ನಿನ್ನ ಮನಿನ, ನಾವೇನೋ ನೀವ್ ಮಾಡಿಕೊಟ್ಟಾಗ ತಿಂದ ಕುಂದ್ರವ್ರಷ್ಟ. ಆಯ್ತಾ?
ಅತ್ತಿ, ಬಡ್ರ ಶ್ರೀಮಂತ ಯಾಕಂತಿ? ಮನುಷ್ಯರೆಲ್ಲ ಒಂದೇ ಇಲ್ಲ. ನನಗಂತ ಭಾವನೆ ಏನಿಲ್ಲ. ಇದು ನಮ್ಮ ಮಂದಿನ, ಇದು ಒಂದ್ ದೊಡ್ಡ ಅರಮನೆ ಇದ್ದಂಗ ಐತಿ. ನಾ ಇಲ್ಲೇ ಇರ್ತೀನಿ ಖುಷಿಯಾಗಿ. ಬರ್ರಿ ಒಳಗ್ ಹೋಗೋಣ.
ಆಯ್ತವ, ನಿನ್ ಗಂಡ ಹೊಲ ದುಡ್ಯಾಕ ಹೋಗ್ಯಾನ ಹೊರಗ. ನಡಿ, ಬರ್ಗುಡ್ದ ಬಿಸಿ ಬಿಸಿ ಅಡಿಗೆ ಮಾಡಿರ್ತತೆ, ನಡಿ ಬಾವ.
ಅಂಜಲವ, ಏನ್ ಮಾಡತ್ತೀವ?
ನೀವ್ಯಾಕೆ ಇಲ್ಲಿ ಬಂದಿರಿ?
ನಿನಗ ಭೇಟಿ ಆಗ್ಬೋದು ಬಂದಿನವ.
ನನಗ್ಯಾಕ್ ನೀವ್ ಬಿಟ್ಟಾಕ್ತೀರಿ? ನಮ್ಮ ಅಪ್ಪ ಏನ್ರ ಹೇಳಿ ಕಳ್ಸ್ಯಾನ ಏನ್ ಮತ್ತ?
ಯಾವೇನ ಕಳ್ಸಿ ನಾನಾ ಹೇಳಾಕತ್ ಬಂದೀನಿ ಹಂಗ ಭೇಟಿ ಆಗ್ಬೇಕಂತೇಳಿ.
ಏನ್ ಹೇಳೋದೈತಿ ಹೇಳ್ರಿ.
ಅಲ್ವಾ, ಈ ಮನ್ಯಾಗ ಎಲ್ಲ ಬರೋಬ್ಬರಿ ನಡ್ದತ್ತಾನ ಈಗ?
ಹಾ, ಎಲ್ಲಾ ಚಲೋನ ಐತ್ರಿ.
ಎಲ್ಲ ಚಲೋ ನಡ್ದೈತಿ?
ನಾನು, ನನ್ ಗಂಡ, ನಮ್ಮ ಅತ್ತಿ, ನಮ್ ನಾದ್ನಿ ಎಲ್ಲಾರು ಚಲೋನ ಅದೀವ್ರಿ.
ಎಲ್ಲಾರು ಚಲೋ ಇರ್ತೀರಿ. ಅವ ತಂಗಿ ಮ್ಯಾಲ ಬಾ ಪ್ರೀತಿ ಅದಾನ, ಬರೀ ತಂಗಿನ ಅತ್ತಾನ ಅವ. ನಿನ್ ಬದಲ ಕಾಳಜಿ ಮಾಡೋದಿಲ್ಲ ಅವ.
ಎಲ್ಲಾರು ಅಣ್ಣಗಳು ತಂಗಿ ಮೇಲೆ ಪ್ರೀತಿ ಇರೋದಲ್ಲ, ಹಂಗ ನನ್ ಗಂಡಗೂ ಅವ್ರ ತಂಗಿ ಮೇಲೆ ಪ್ರೀತಿ ಐತಿ.
ಅಂತ ಮನ್ಯಾಗ ಎಂತ ಚಂದ ಇದ್ದಿ, ಇಲ್ಲಿ ಬಂದ ಇಲ್ಲಿ ಕೂತದಿ ಪತ್ರಾದ ಮನ್ಯಾಗ. ನಿನಗ ಅಲ್ಲಿ ಕೈಗೆ ಒಂದ್ ಕಾಲಿಗೆ ಒಂದ್ ಆಳ. ಹಾ, ನಿಮ್ಮ ಅಪ್ಪ ಹೆಂಗಿಟ್ಟಿದ್ ನಿನ್ನ? ಅಗದಿ ನನ್ನ ಮಗಳ ರಾಣಿ ಹೆಂಗಿರ್ಲಿ ಅಂದಿದ್ದವ. ಬಂದ ಇಲ್ಲಿ ನಿಂತದಿ ದಾರ್ಯಾಗ ಹಿಂಗ. ಇಲ್ಲಿ ನೋಡಿ ಮನಿ ಎಷ್ಟ್ ಹೊಲಸೈತ, ಕುಂದ್ರಾಕ ನಿಂದ್ರಾಕ ಏನೈತಿ ಇಲ್ಲಿ ನೋಡು, ಎಲ್ಲ ಇಲ್ಲೇ ಕಸ. ನಿನಗೆ ಎಂತ ಕೊಲೆ ಅಲ್ಲಿ ಆರಾಮ ಎ ಸಿ ರೂಮ್ ಎಲ್ಲ ಇಟ್ಟಿದ್ದೆ. ವಿಚಾರ ಮಾಡಿ ನೋಡಟ. ನಿಮ್ಮ ಅಪ್ಪ ನಿನಗ ಅಮೇರಿಕಾದವ್ ಕೊಟ್ಟು ಮದ್ವಿ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದ, ಅದನ್ನೆಲ್ಲ ಬಿಟ್ಟು ಬಂದ ಇಂಥ ಪತ್ರ ಶೆಡ್ನ ನಿತ್ತದಿ ಬಂದ. ನೋಡಿದಾರ ಏನತ್ತಾರ ಊರಾಗ? ಹಾ, ಗೌಡನ್ ಮಗ ನೋಡ್ದ ಅಲ್ಲಿ ಹೆಂಗಿದ್ದಳು, ಇಲ್ಲಿ ಬಂದ ಹೆಂಗದಾಳತ್ತಾರ. ನಿನ್ ಒಳ್ಳೆ ಕತ್ ಹೇಳಾಕತ್ತೆ ಬಂದಾನೆ. ವಿಜ್ಞಾನ ನಿಮ್ಮ ಅಪ್ಪ ನನಗೆ ಹೇಳಿ ಬಾ ಅಂತ ಕಳ್ಸಿಲ್ಲ, ನನ್ನ ಸ್ವಂತ ಬುದ್ಧಿಲಿ ಹೇಳಾಕ್ ಬಂದಾನೆ. ವಿಚಾರ ಮಾಡಿ ನೋಡ್ನು.
ನೀವೇನೇನು ಹೇಳಕ್ ಹೋಗ್ಬೇಡ್ರಿ, ನಾವೆಲ್ಲಾ ಚಲೋನ ಅದೀವಿ. ನೀವೇನೇನ್ ಹೇಳಿ ನಮ್ ತಲಿ ಕೆಡ್ಸಾಕ್ ಹೋಗ್ಬೇಡ್ರಿ, ಹೋಗ್ರಿ ಏನು.
ನೋಡುವ, ನಿನಗೆ ಈಗ ಹೇಳಕ್ಕನ್ನ ಏನ ನೀ ಏನಾರ ನಮ್ಮ ಶೆಟ್ರ್ ಬಂದು ಏನಾರ ಹೇಳ್ತಾರ ತಿಳ್ಕೊಬೇಡ. ಬೇಕಾರೆ ನಿನ್ ಗಂಡನ ಒಂದ್ ಪರೀಕ್ಷೆ ಮಾಡಿ ನೋಡು. ಏನ ನೀ ಏನಾರ ಕೇಳಿದಾರ ಅವ್ರ ತಂಗಿನ ಮೊದಲು ವಿಚಾರ ಮಾಡಿ ಆಮೇಲೆ ನಿನಗೆ ಹೇಳ್ತಾನ. ಅವ ನಮ್ಮ ಶೆಟ್ರ್ ಹೇಳಿದ ಮಾತ ಬರಬರ ಐತಿಲ್ಲ ಅವ ಕೇಳಕತ್ತ. ಏನ್ ಇದನ್ನ ವಿಚಾರ ಮಾಡಿ ನೋಡ. ಬರ್ತನ ಹೋಗಿ.
ನೀವೇನ್ ಶರ್ಟ್ ಹಿಂಗ ಹೇಳಾಕತ್ತಾನಲ್ಲ, ನನ್ ಗಂಡ ಬರ್ಲಿ ಒಂದ್ಸಲ ಪರೀಕ್ಷೆ ಮಾಡಿ ನೋಡೇ ಬಿಡ್ತೀನಿ. ಅವ್ರ ತಂಗಿನ್ ಜಾಸ್ತಿ ಪ್ರೀತಿ ಮಾಡ್ತಾನೋ ಇಲ್ಲ ನನ್ ಜಾಸ್ತಿ ಪ್ರೀತಿ ಮಾಡ್ತಾನೋ ಗೊತ್ತಾಗತೈತಲ್ಲ, ಅವ ನೋಡ್ಕೊಂಡ್ರ ಆಯ್ತ.
ತಂಗಿ, ನಿನಗೇನ್ ತಂದೆ ನೋಡು.
ಇದನ್ನ ಚಂದ ಐತ್ಲಾ ಇದ?
ತಂಗಿ, ಇದು ಅಟ ಅಲ್ಲ, ನಿನಗೇನ್ ಬೇಕ ಸಂಕೋಚ ಇಲ್ಲ ಅಂತ ಕೇಳ. ಈ ಅಣ್ಣ ನಿನಗೋಸ್ಕರ ಏನ್ ಬೇಕಾದಲ್ಲ ಮಾಡ್ತಾನ.
Thank you ಅಣ್ಣ.
ಸರಿ ತಂಗಿ, ನಾವ್ ಹೋಗಿ ಬರ್ತಾನು. ಹಾ
ಹಾ ಆಯ್ತು. ವೈನಿ ಇಲ್ಲ ನೋಡಿಲ್, ನಾವ್ ಅಣ್ಣ ನಂಗ ಇದು ಕ್ಲಿಪ್ ತಂದ್ ಕೊಟ್ಟಾನ.
ಅದಕ್ ನಾ ಏನ್ ಮಾಡ್ಲಿ? ಸರಿ ಆ ಕಡೆ.
ವೈನಿ ಇಲ್ಲ ನೋಡಿಲ್ಲ, ಇಲ್ಲಿ ನೀನ ಹಾಕೋ, ನೀ ಹಾಕೊಂಡ್ರೆ ನಾ ಖುಷಿ ಪಡ್ತಿರ್ತೀನಿ.
ಏ ಬಿಡ ಕೈ. ಅವ್ವ, ನಿನ್ ನಿಮ್ಮ ಅಣ್ಣ ನಿನಗ ಪ್ರೀತಿ ಕೊಟ್ಟಾನ, ನನಗ್ಯಾ ಕೊಡ್ತಿ? ಸರಿ ಆ ಕಡೆ.
ವೈನಿ ರೀ.
ಏ ನಿನ್ ಒಂದ್ಸಲ ಹೇಳ ಅರ್ಥ ಆಕೈತಿಲ್ಲ, ಎಷ್ಟು ಬೆನ್ ಹತ್ತಿ ಅದ.
ಅಣ್ಣ.
ಅಂಜಲಿ, ಎಷ್ಟು ಧೈರ್ಯ ನಿನಗೆ ನನ್ನ ತಂಗಿ ಮೇಲೆ ಕೈ ಮಾಡ್ತಿ? ನಿನಗೆ ಸ್ವಲ್ಪ ನಾಚೆ ಮಾನ ಮರ್ಯಾದೆ ಇಲ್ಲ?
ಹಾ, ನನಗಿದ್ ಆಗ್ಬೇಕಾಗಿದ್ದ. ಅಷ್ಟೆಲ್ಲಾ ನಮ್ಮಪ್ಪ ಹೇಳಿದ್ರು ಕೇಳಾರ್ದ ನಿನ್ ಮಾತ್ ನಂಬ್ಕೊಂಡ್ ಬಣ್ಣಲ್ಲ, ಇದ್ ನನ್ಗ ಆಗ್ಬೇಕಾಗಿದ್ದ. ಇನ್ ಒಂದ್ ಕ್ಷಣ ಈ ಮನ್ಯಾಗ ಇರಂಗಿಲ್ಲ ನಾನು.
ಅಂಜಲಿ,
ಬಿಡು.
ಅಂಜಲಿ,
ವೈನಿ ರೀ.
ಏ ಬಾಲು, ಹಂಗೆ ಹೋದ್ಲು? ಏನಾತ? ಹಂಗ ಎಷ್ಟ್ ಹೋದ್ರು ಕೇಳಿಲ್ಲ.
ತಂಗಿಗೆ ಕೈ ಮಾಡಿದ್ಲು, ಅದ ಸಿಟ್ಟಿಗೆ ನಾ ಆಕಿ ಕಪಾಳ ಹೊಡೆದ್ನೇವ.
ನೀ ಏನಂದೆ ಆಕಿಗೆ? ಹಾ,
ನಾ ಏನೋ ಅಂದಿಲ್ಲವ.
ಮತ್ ಯಾಕ ಯಾಕ ಹೊಡೆದ್ಲಕ್ ನೀನ? ಏನ್ ಗಡ್ಬಡ್ ಮಾಡ್ಕೊಂಡೆವು? ಈಗ ಎಲ್ಲಾ ಬಿಟ್ಟ ನಿನ್ ನೆಂಬಿ ಮನಿಗ್ ಬಂದಲ್ಲ ಆಕಿ, ಬಂದಕ್ಕಿ ನಾ ಹೊರಗ್ ಹಾಕಿದಿ. ಏನಾತ್ ಹೇಳ ನೋಡು. ಅವ್ರು ಶ್ರೀಮಂತ್ರ, ಇಂಥ ಬಡವ್ರ ಮನೆಗೆ ಬಂದಾಳಂದ್ರ ಅದು ನಮ್ ಪುಣ್ಯ. ಹೋಗಪ್ಪ, ಏನ ತಪ್ಪು ಮಾಡಿದ್ರು ರಂಬೇಶ್ ಕರ್ಕೊಂಬರೋ. ಹೋಗ್ ಹೋಗ ಹೋಗ ಹೋಗೋ.
ಆಯ್ತು.
ಏನ್ ಹಲಿಬಾರ ಅಂತೀನಿ ಅಂತ ನೀ ಏನಂದೆ ಆಕಿಗೆ?
ನಾ ಏನ್ ಅಂದಿಲ್ಲ.
ಏನು ಅನ್ಲಿಕ್ಕೆ ಆಕ್ಯಾಕ ಹೋಗ್ಬೇಕ? ಸಾಕ್ ಸಾಕಾಗಿ ಹೋಗೈತಿ ನಿಮ್ ಸಂಬಂಧ. ಅಲ್ಲ, ಅವರೇ ಹಂಗ ಇವ್ರೇ ಹಿಂಗ. ಏನ್ ಮಾಡ್ತಾನ, ಕರ್ಕೊಂಡ್ ಬರ್ತಾನೋ.
ಗೌಡ್ರ ತಂಗಿ ಬಂದ್ರಲ್ಲ ಅಳ್ಕೊತ.
ಯಾಕಂಜಲಿ ಏನಾತ?
ಅಪ್ಪ, ನಿನ್ ಮಾತ್ ಮೀರ್ ಹೋಗಿದ್ಕ ಅವ್ ನನ್ ಕರೆಕ್ಟ್ ಆಗೆ ಮಾಡ್ ಕಳ್ಸ್ಯಾನ ನನಗ.
ನಿನಗೇನ್ ಹೇಳಿದ್ನಿವ ನಾನು ನಿನಗ ಅಂದ ಹೇಳಿದ್ನ, ತಿನ್ನಾಕ ಒಂದ್ ಸೇರ್ ಜ್ವಾಳ ಇಲ್ಲ. ನಿನಗ್ ಎಷ್ಟು ಸಲ ಬಡ್ಕೊಂಡ ನೀ ಬ್ಯಾಡ ಬ್ಯಾಡ ಅಂತಂದ್ರುನು ಮತ್ತು ಅವನ ಬೇಕಂತೇಳಿ ಹುಡುಗಿದಿ. ಈಗ ಅಳ್ಕೋತ್ ಬಂದೈತಿ. ಶಣದದೇಳಿ ಹೋಗ. ಇದ್ರ ಮುಂದಿನ ಪರಿಣಾಮ ಏನು ಶೆಟ್ಟಿ?
ಆ ಬರ್ತಾನಡ್ರಿ ಮಗ, ಬಂದಿಂದ ಅವನು.
ಕರ್ಯಾಕ್ ಬರ್ಲ ಮಗ ಹೇಳ್ತಾನ.
ಗೌಡ್ರ ಬಂದ್ ನೋಡ್ರಿ ಮಗ, ಈಗ ಬಂದ ನೋಡ್ರಿ ಅವ್.
ಎಂದ್ಕೋ ಅಲ್ಲೇ ಎಂದ್ರ ಎದಕ್ ಬಂದಿಲ್ಲ? ಏನ್ ಕೆಲಸ ಐತೆ ಬಂದ್ಯೋ?
ನೋಡ್ರಿ ಮಾವ, ಅದೇನೋ ಸಿಟ್ಟು ಹೇಳಿದಾಗ ನಮ್ಮ ಹೆಂಡತಿ ಅಂಜಲಿಗೆ ಒಂದ್ ಕಪಾಳ ಹೊಡೆದ್ ಬಿಟ್ಟನ್ರಿ, ಅಷ್ಟಕ್ಕ ಬಂದಾಳ್ರಿ. ದಯಮಾಡಿ ಕಳ್ಸ್ಕೊಡ್ರಿ ಮಾವರ.
ಮುಚ್ಚು ಬಾಯಿ. ಮಾವ ಅಂತ ಯಾರಿಗಂತೀಯೋ? ಯಾರಿಗಂತಿ? ಶುದ್ಧವಾಗಿ ಗೌಡ್ರ ಅಂತ ಕರಿ. ಹೆಂಗೋ ಶೆಟ್ಟಿ,
ಮಾವನ ಯೋಗ್ಯತೆ ಕಳ್ಕೊಂಡಿವಿ ಮಗನ, ಮತ್ ಮಾವಾರ ಬಂದಾರ ಊರಾಗ ಗೌಡ್ರದಾರ ಅವ್ರ.
ಮಾವ ಅಂತ ಅನ್ಕೋತ್ ಬಂದ ನೀನ್. ನೋಡು, ನನ್ನ ಮಗಳನ್ನ ಒಟ್ಟ ಕಳ್ಸಂಗಿಲ್ಲ. ನನ್ನ ಮಗಳು ಬಂದ್ರ ಕರ್ಕೊಂಡ್ ಹೋಗಿಬಿಡ. ಆಯ್ತು ಆಯ್ತು.
ಆಯ್ತ್ರಿ ಮಾವರ, ಆ ಕಡೆ ಕೇಳ್ತೇನ್ರಿ, ಆಕೆ ಹೆಂಗ್ ಬರಲ್ಲ ನಾನು ನೋಡ್ತೇನೆ. ಅಂಜಲಿ, ನನ್ ಕಡೆ ತಪ್ಪಾಗೈತೆ, ನಿನ್ ಕೈ ಮುಗಿದು ಕೇಳ್ತೇನೆ, ಹಂಗ ಮಾಡ್ಕೊಂಡ್ ಬರ ಬಾ.
ಅಲ್ಲೇ ನಿನ್ ತಂಗಿ ಜೊತೆ ಇರು. ಕೂತ್ರು ತಂಗಿ ನಿತ್ರು ತಂಗಿ, ನಿನ್ಗೆ ಯಾಕೆ ಹೆಂಡತಿ ಬೇಕಾ?
ನೋಡು, ನನ್ನ ತಂಗಿ ಮಲ್ಲ ನಾ ಬಾ ಪ್ರಾಣ ಇಟ್ಕೊಂಡೇನಿ. ನನ್ನ ತಂಗಿಗೆ ಒಂದ್ ಸ್ವಲ್ಪ ಏನೇ ನೋವು ಆದ್ರೆ ನಂಗೆ ತರ್ಕೊಳಕ್ ಆಗಲ್ಲ. ಅದೇ ಸಿಟ್ನಾಗ ಹಿಂಗ್ ಹೊಡ್ದಾನಿ, ಇದನ್ನೆಲ್ಲ ಅರ್ಥ ಮಾಡ್ಕೋ. ಈಗ ಬಾ ಹೋಗೋಣ ಬಾ.
ನಾ ಬರೋದಿಲ್ಲ.
ಇದ ಮಾತಾಡಿಲ್ಲ,
ಹಾ, ಇದ ಮಾತ.
ನೀನ್ ಯಾವತ್ತೂ ಬರಂಗಿಲ್ಲ.
ಯಾವತ್ತೂ ಬರಂಗಿಲ್ಲ, ಇದ ಲಾಸ್ಟ್ ಮಾತ.
ನೀನ ಒಂದ್ ಹೆಂಗ್ಸಾಗಿ ಇಟ್ಟು ಹರ್ಯಾಡ್ತಿ ಅಂದ್ರ ನಾ ಗಂಡ್ಸಾಗಿ ಯಾಕೆ ಹರ್ಯಾಡ್ಬಾರ್ದ? ಬರ್ತೀರ ಲಾಸ್ಟ್ ಹೇಳ್ತೀನಿ.
ಬರೋದಿಲ್ಲ.
ಏಯ್ ಬರ್ಲಿಕ್ಕ ಬರೋಣ.
ಓಯ್, ಲೆಕ್ಕ ಇನ್ನೂ ಚುಕ್ತ ಆಗಿಲ್ಲ. ಕೊಡ್ಬೇಕಾದದ್ದು ಐವತ್ತು ಸಾವಿರ ಹಣ ಇನ್ನು ನಮಗ ಬಂದಿಲ್ಲ. ಅದನ್ನ ಕೊಟ್ಟು ಹೋಗ, ಇಲ್ಲ ಅಂದ್ರೆ ನನ್ನ ಮನೆ ಜೀತದ ಜೀತ ಮಾಡಿರ ದುಡದು ಮುಟ್ಟಿಸಿ ಹೋಗಿ ಇಲ್ಲಿಂದ.
ಬರಬ್ಬರೇ ಹೇಳ್ರಿ ಗೌಡ ಮಾತಿಗೆ ಮಗಗ ಹಂಗ ಹಾರಾಡ್ಕೊತ ಹೊಂಟಾನ ಮಗ.
ಏನ ಬಂದ್ ಹೋಗಾಕಿಲ್ಲ ಧರ್ಮ ಛತ್ರದ ತಿಳಿದಿದೇನ?
ಮಗನ ಐವತ್ ಸಾವಿರ ಮುಟ್ಟತಕ್ಕ ಇಲ್ಲಿ ದಗದ ಮಾಡ್ಬೇಕ.
ನಡೆಯಲಿ.
ನಡಿ ದಗದ ಮಾಡಿ ನಡಿಯಲ್ಲಿ ಹೊಂಟಾನ ಮಗ.
ಗೌಡ್ರ, ನಿಮ್ದು ಐವತ್ತು ಸಾವಿರ ರೂಪಾಯಿ ಅಂದ್ರ ನಾ ಏನ್ ಉದ್ದಾರ ಆಗಂಗಿಲ್ಲ. ನಾನು ಸ್ವಾಭಿಮಾನ್ ಮನುಷ್ಯ ಅದೀನಿ. ಏನ ಈಗ ಜೀತ ಐತಿ, ನಿಮ್ ದುಡ್ಡು ಮುಟ್ಟಿಸ್ಬೇಕೇನು?
ಹಾ, ಹೋಗ
ಮುಟ್ಟಿಸ್ ತಗೋರಿ. ಈಗ ನಾ ಏನ್ ಮಾಡ್ಬೇಕ್ರಿ?
ಹೋಗ, ಅಲ್ಲಿ ಎಮ್ಮಿ ಕಲನ ಹೆಂಡತಿ ಹೆಂಡಿ ಬಳಿ ಹೋಗ.
ಹೋಗ ದನಗೋಕರ ಹೆಣಕಾಸ್ ಮಾಡ ಹೋಗ. ನಿತ್ತಾನ ಇಲ್ಲಿ ಏನ್ ಮಾಡ್ಬೇಕು ದಗದ ಆತ. ಇಲ್ಲ ನೀ ಮಿಲ್ಟ್ರಿ ಕರ್ಸಿದ ನಿನ್ನ ನಡಿ.
ಅಪ್ಪ, ಮಾವನ್ ಮನ್ಯಾಗ ಅಳಿಯ ಜೀತ ಇರೋದು ಯಾಕೋ ನನ್ ಸರಿ ಅನ್ಸ್ವಲ್ತ.
ಯಾಕವಾ, ಏನಾತ?
ನನ್ ಗಂಡ ಇಲ್ಲಿ ಕೆಲ್ಸ ಮಾಡೋದು ಯಾಕೋ ನನ್ಗ ಇಷ್ಟ ಆಗವಲ್ತ. ಅದಕ್ಕ ನನ್ ಗಂಡ ಕರ್ಕೊಂಡ ನಮ್ ಮನೆಗ್ ಹೋಗ್ತೀನಿ ನಾನು.
ಏನವಾ, ಏನತ್ ಮಾತಾಡ್ತಿ? ಹ, ನಿನ್ನನ್ನ ಜೋಪಾನ ಮಾಡಿದ್ದ ಆ ಕೋಳು ಕೊಂಪ್ಯಾಗ ನಿನ್ನ ಕಳ್ಸಾಕ ನಾ ನಿನ್ ಮನ್ಯಾಗ ಕಳ್ಸಿ.
ಅಪ್ಪ, ನೀ ಏನು ಹೇಳಕ್ ಹೋಗ್ಬೇಡ, ನಾಳೆ ಖುಷಿಯಾಗೇ ಇರ್ತೀನಿ. ನನ್ ಗಂಡ ಆಗಲೇ ಬಂದ ನಂಗೆ ಎಷ್ಟ್ ರಿಕ್ವೆಸ್ಟ್ ಮಾಡ್ಕೊಂಡ, ಕರೆ ಅವ್ನ್ ಮಾತ್ ಕೇಳಲಿಲ್ಲ ನಾ. ಈಗ ಅವ್ನ್ ಕೆಲ್ಸ ಮಾಡೋದ್ ನೋಡಿ ನನ್ಗೆ ಯಾಕೋ ಸಹಿಸ್ಕೋಕ್ ಆಗವಲ್ತ. ನಾ ಹೋಗ್ತೀನಪ್ಪ.
ಅಂಜಲಿ, ಅಂಜಲಿ, ಏನು ಶೆಟ್ಟಿ, ನನ್ನ ಮಗಳಿಗೆ ಏನೆಲ್ಲ ಮಾಡಿದ್ರು ಮತ್ತು ಅವನ ಬೇಕಂತಾಳಲ್ಲೋ.
ಗೌಡ್ರ ನಾವ್ ಅನ್ಕೊಂಡ ಆದಾತ್ ಬಿಡ್ರಿ, ನಾವ್ ಅನ್ಕೊಂಡಿದ್ದ ಬೇರೆ, ಅವ್ ಮಾಡೋದ ಬೇರೆ ಮಾಡಿಬಿಟ್ಟ ಮಗ.
ಹಿಂಗಾದ್ರೆ ಹೆಂಗೋ ಏನ್ ಶೆಟ್ಟಿ?
ಕಡಿಕ ನಮಗ ಇಟ್ಟ ಹೋದ್ರಲ್ಲ.